ಸಲಾರ್ ರಿಲೀಸ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಪ್ರಶಾಂತ್ ನೀಲ್ ಪ್ರಭಾಸ್ ಅವರ ಕೊಂಬೋಗೆ ಪ್ರೇಕ್ಷಕರು ನಿರೀಕ್ಷೆಯನ್ನ ಹೆಚ್ಚು ಮಾಡಿದ್ದಾರೆ. ನಾಳೆ ವರ್ಲ್ಡ್ ವೈಡ್ ಸಲಾರ್ ರಿಲೀಸ್ ಆಗುತ್ತೆ. ಈಗಾಗಲೇ ಅಭಿಮಾನಿಗಳ ಅಬ್ಬರ ಜೋರಾಗಿದೆ, ಅವರ ಜೋಶ್ ದುಪ್ಪಟ್ಟಾಗಿದೆ. ಸದ್ಯಕ್ಕೆ ನಾವು ಮಡಿವಾಳ ಬಳಿ ಇರುವಂತಹ ಸಂಧ್ಯಾ ಥಿಯೇಟರ್ ಅಲ್ಲಿ ಇದ್ದೀವಿ. ಇಲ್ಲಿ ಯಾವ ತರ ಪ್ರಿಪೇರ್ ಆಗ್ತಾ ಇದೆ ಅಂದ್ರೆ ಕಟ್ಔಟ್ಸ್ಗಳನ್ನಾಗಿರ್ಬೋದು, ಅಭಿಮಾನಿಗಳು ಬಂದು ಯಾವ ತರ ಸೆಲೆಬ್ರೇಟ್ ಮಾಡಬೇಕು ಅನ್ನೋ ಪ್ಲಾನಿಂಗ್ ಭರ್ಜರಿಯಾಗಿ ನಡೀತಾ ಇದೆ. ಸದ್ಯಕ್ಕೆ ಅಭಿಮಾನಿಗಳು ಕೂಡ ಇಲ್ಲಿ ನೆರೆದಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಆ, ಮಡಿವಾಳ ಬಳಿ ಇರುವಂತಹ ಪ್ರಭಾಸ್ ಅವರ ಅಭಿಮಾನಿಗಳು ಇಲ್ಲಿ ನೆರೆದಿದ್ದಾರೆ. ನಾಳೆ ಸಂಭ್ರಮಿಸಬೇಕು, ಹಬ್ಬವನ್ನ ಆಚರಿಸಬೇಕು ಅನ್ನೋ ಪ್ಲಾನಿಂಗ್ ಅನ್ನ ಈಗಾಗಲೇ ಮಾಡ್ತಾ ಇದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸೊ ಅಭಿಮಾನಿಗಳು ಏನ್ ಹೇಳ್ತಾರೆ, ಸಲಾರ್ ಬಗ್ಗೆ ಅವರ ಅಭಿಪ್ರಾಯ ಏನು ಅನ್ನೋದನ್ನ ಅವರಿಂದನೇ ತಿಳ್ಕೊಳ್ಳೋಣ. ಸೊ ಸಲಾರ್ಗೆ ಕೌಂಟ್ ಡೌನ್ ಶುರುವಾಗಿದೆ, ಈಗಾಗಲೇ ನಿಮ್ಮ ಜೋಶ್ ಜಾಸ್ತಿ ಆಗ್ತಿದೆ, ಯಾವ ತರ ಖುಷಿ ದುಪ್ಪಟ್ಟಾಗಿದೆ ಅಂತ?
ನಮ್ಮ ಖುಷಿ ಏನು ಅಂತಂದರೆ, ನಮ್ಮ ಹೀರೋ ಹತ್ತು ವರ್ಷ ಆದ್ರ ಮೇಲೆ ಒಂದು ಒಳ್ಳೆ ವೈಲೆನ್ಸ್ ಸಿನಿಮಾ ಆ್ಯಂಡ್ ಅವರಿಗೆ ತಕ್ಕ ತಕ್ಕ ಸಿನಿಮಾ ಮಾಡಿದ್ದಾರೆ. ಹತ್ತು ವರ್ಷ ಆದ್ರ ಮೇಲೆ ನಮಗೆ ಅದೊಂದು ಮಾತ್ರ ಸಾಕು. ಸಿನಿಮಾ ಹೆಂಗಿದ್ರು ನಾವು ಅದನ್ನು ನಾವು ಎಂಜಾಯ್ ಅದೇ ಜೋಶಲ್ಲಿ ಅದೇ ಫ್ಲೋಲ್ಲಿ ನೋಡ್ಕೊಬಿಡ್ತೀವಿ. ನಮ್ಗೆ ಆ ಫ್ಯಾನ್ಸುಗೆ ಎಷ್ಟು ಏನಂದರೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯೋ ಅದೊಂದು ಟ್ರೈಲರೇ ಕೊಟ್ಬಿಟ್ಟಿದೆ ನಮಗೆ. ಅದಕ್ಕೂ ಬಿಟ್ಟು ನಾವು ಇನ್ನೇನು ಕೇಳೋ ಅವಶ್ಯಕತೆ ಇಲ್ಲ ಸದ್ಯಕ್ಕಂತೂ.
ಸೊ ರೆಬಲ್ ಅನ್ನುವಂಥ ಒಂದು ಪಟ್ಟವನ್ನ ಪಡೆದಿರುವಂಥವ್ರು ಪ್ರಭಾಸ್. ಈಗ Prashanth Neel combo K G F ಅನ್ನುವಂಥ ಒಂದು ದೊಡ್ಡ ಹಿಟ್ ಕೊಟ್ಟಿದ್ದಾರೆ, ಇ- ಇಬ್ರು ಜಾಯಿನ್ ಆಗಿದ್ದಾರೆ. ಸೊ ಅದು ಯಾವ ತರ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ ಬೆಳ್ಳಿ ತೆರೆಯಲ್ಲಿ ಅಂತ?
ನೀವು ಆಲ್ರೆಡಿ ಕೆ ಜಿ ಎಫ್ ನೋಡಿದ್ದೀರಾ, ಎಷ್ಟು ವೈಲೆನ್ಸ್ ತೆಗ್ದಿದ್ದಾರೋ ಪ್ರಶಾಂತ್ ನೀಲ್ ಅವರು. ನಾವು ಇವಾಗ ನಮ್ಮ ಪ್ರಭಾಸ್ ಆಲ್ರೆಡಿ ಮುಂಚೆ ಪ್ಯಾನ್ ಇಂಡಿಯಾಗಾಗಿ ಮುಂದೆ ಎರಡು ಮೂರು ಸಿನಿಮಾ ಬಿಟ್ಟಿರೋ ಅವರು, ಒಳ್ಳೆ ಪಾಪ್ಯುಲಾರಿಟಿ ಇರೋರು ಕೂಡ. ಸೊ ಬಟ್ ಇವ್ರು ಬೋತ್ ಕಾಂಬೋ ಬಂದಿರೋವಾಗಿಂದ ನಾವು ಒಳ್ಳೆ ಮೈ ವೈಲೆನ್ಸ್ ಆ್ಯಂಡ್ ಎಲಿವೇಶನ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಆನ್ ಸ್ಕ್ರೀನಲ್ಲಿ. ಬಟ್ ಪ್ರಶಾಂತ್ ನೀಲ್ ಅವ್ರನ್ನ ನಾವು ಅಂಡರ್ ಎಕ್ಸ್ ಎಸ್ಟಿಮೇಟ್ ಮಾಡೋಕ್ಕಾಗಲ್ಲ ಆ್ಯಸ್ ಟ್ರೈಲರಲ್ಲಿ. ಬಟ್ ಅವರು ಸ್ಕ್ರೀನ್ ಮೇಲೆ ಎಷ್ಟು ಬೇಕಿದೆಯೋ ಫ್ಯಾನ್ಸಿಗೆ ಅವ್ರು ಅಷ್ಟು ಕೊಡ್ತಾರೆ ಅಂತ ನಮ್ಮ ನಂಬಿಕೆ.
ಸೊ ಟ್ರೈಲರ್ ನೋಡಿರ್ತೀರಾ ನೀವು, ಎಂಜಾಯ್ ಮಾಡಿರ್ತೀರಾ, ಯಾವ ಕಂಟೆಂಟ್ ಟ್ರೈಲರ್ ಅಲ್ಲಿ ಇಷ್ಟ ಆಯ್ತು ನಿಮ್ಗೆ?
ನಾನು ಒಂದೇ ಡೈಲಾಗ್ ಹೇಳ್ತೀನಿ, ನಾಳೆ ಸಿನಿಮಾ ರಿಲೀಸ್ ಆದ್ರ ಮೇಲೆ ಕಾನ್ಸಾರ್ ಕೆಂಪುಗಾಗುತ್ತೆ ಅಷ್ಟೇ. ಅದು ನಾವು ಒಂದು ಟ್ರೈಲರಲ್ಲ ಒಂದು ಡೈಲಾಗ್ ಸಾಕು ನಮಗೆ ಸದ್ಯಕ್ಕೆ. ಸಿನಿಮಾ ಹೆಂಗಿದ್ರು ನಾವು ಅದೇ ಖುಷಿಯಲ್ಲಿ ಆಚೆ ಬರ್ತೀವಿ.
ಸೊ ನಾಳೆ ಯಾವ ತರ ಶೋನ ಸೆಲೆಬ್ರೇಟ್ ಮಾಡ್ಬೇಕು ಅನ್ಕೊಂಡಿದ್ದೀರಾ? ಮ- ಬೆಳಗ್ಗಿಂದ ನಿಮ್ದೇ ಹಬ್ಬ, ಸೊ ಯಾವ ತರ ಪ್ಲಾನಿಂಗ್ ಮಾಡ್ಕೊಂಡಿದ್ದೀರಾ?
ನಾವು ಒಂದು ವಾರದಿಂದ ಪ್ಲ್ಯಾನಿಂಗ್ ಮಾಡೋಕ್ಕೆ ಶುರು ಮಾಡಿದ್ದೀವಿ. ಏನಂದರೆ ನಾವು ಈ ಥಿಯೇಟರ್ ಪೂರ್ತಿ ಏನಂತಾರೆ ಹಬ್ಬ ಥರ ಜೋರಾಗಿ ಸೆಲೆಬ್ರೇಟ್ ಮಾಡೋಣ ಅಂತ. ನಾವು ಸದ್ಯಕ್ಕೆ ಅಂದರೆ ಕೇಕ್ ಕಟ್ಟಿಂಗ್ ಪ್ಲ್ಯಾನ್ ಮಾಡಿದ್ದೀವಿ, ಮತ್ತು ಪಟಾಕಿ ಪ್ಲ್ಯಾನ್ ಮಾಡಿದ್ದೀವಿ. ಹಬ್ಬ ಅಂದರೆ ಅದು ಇರಲೇಬೇಕು ಪಟಾಕಿ. ಯಾವ ಹಬ್ಬ ಅದು ನಮ್ಮ ಹಬ್ಬ, ನಮ್ಮ ದೊಡ್ಡ ಹಬ್ಬ ಇದು ಈ ವರ್ಷಕ್ಕೆ. ಆಮೇಲೆ ನಾವು ಹೊಂಬಾಳೆದಿಂದ ಯಾರನ್ನಾದ್ರೂ ಬರ್ತಾರ ಗೆಸ್ಟ್ನ ಅಂತ ಟ್ರೈ ಮಾಡ್ತಾಯಿದ್ದೀವಿ. ಅವರು ಬಂದರೆ ಇನ್ನೂ ಖುಷಿ ನಮಗೆ. ಆಮೇಲೆ ಇನ್ನು ಅದ್ರ ಮೇಲೆ ಅದು ಫ್ಲೋ ಅಲ್ಲಿ ಫ್ಯಾನ್ಸು ಏನಾದರೂ ಡ್ಯಾನ್ಸ್ಗಳು ನಡೀತಾ ಇರ್ತವೆ. ಫ್ಯಾನ್ಸ್ ಖುಷಿಯಲ್ಲಿ ಇನ್ನೇನೇನು ಮಾಡ್ತೀವೋ, ಇನ್ನು ಸ್ಕ್ರೀನ್ ಹತ್ರ ಏನೇನೋ ನಡೀತಾ ಇರ್ತವೆ. ಅಷ್ಟಕ್ಕೆ ನಡ ಅಷ್ಟಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ ಸದ್ಯಕ್ಕೆ. ಮುಂದೆ ಏನು ನಡೀತಿದೆಯೋ ಅದನ್ನು ಫ್ಲೋ ಅಲ್ಲಿ ಮಾಡ್ಕೊಂಡು ಹೋಗ್ತೀವಿ.
ಸೊ ಎಷ್ಟು ಗಂಟೆಗೆ ಶುರುವಾಗುತ್ತೆ ಶೋ ನಾಳೆ? ಜೊತೆಗೆ ನೀವು ಅಭಿಮಾನಿಗಳು ಎಸ್ಪೆಷಲಿ ಯಾವ ಥರ ಏನಾದರೂ ಬ್ರ್ಯಾಂಡ್ ಕ್ರಿಯೇಟ್ ಮಾಡುವಂಥದ್ದು ಅಥವಾ ಟ್ರೆಂಡ್ ಕ್ರಿಯೇಟ್ ಮಾಡುವಂಥ ಕಾನ್ಸೆಪ್ಟ್ ಏನಾದರೂ ಇದೆಯಾ?
ನಾವು as a Karnataka Rebel Star Association ನಮ್ಮದು ರಿಜಿಸ್ಟರ್ಡ್ ಇದೆ. ನಾವು ಏನು ಅಂತಂದರೆ ಫ್ಯಾ ಐದು ಗಂಟೆಗೆ ಶುರುವಾಗುತ್ತೆ ನಮ್ಮ ಸೊ ಶೋ ಇಲ್ಲಿ ಸಂಧ್ಯಾ ಮಡಿವಾಳದಲ್ಲಿ. ಮತ್ತು ಎಂಟು ಗಂಟೆಗೆಲ್ಲ ಫ್ಯಾನ್ಸ್ ಆಚೆ ಬರೋಕ್ಕೆ ಶುರು ಶುರು ಆಗಿದ್ದವಾಗ ನಾವು ಇಲ್ಲೆಲ್ಲ ಸೆಲೆಬ್ರೇಷನ್ ಮಾಡೋದು ಶುರು ಮಾಡ್ತೀವಿ. ಆಮೇಲೆ ನಾವು ಏನು ಟ್ರೆಂಡ್ ಕ್ರಿಯೇಟ್ ಮಾಡೋ ಅಷ್ಟು ಅವಶ್ಯಕತೆ ಇಲ್ಲ. ಆಲ್ರೆಡಿ ನಮ್ಮ ಸ ನಮ್ಮ ಪ್ರಭಾಸಲ್ಲಿ ಸ್ಕ್ರೀನ್ ಮೇಲೆ ಬಿದ್ದರೆ ಸಾಕು, ಜನ ಜನನ ನಿಲ್ಸೋಕ್ಕೆ ತಡಿಯೋಕ್ಕೆ ಆಗಲ್ಲ. ಅದೇ ಟ್ರೆಂಡ್ ಆಗಿಬಿಡುತ್ತೆ, ನಾವು ಹೇಳೋದೇ ಅವಶ್ಯಕತೆ ಇಲ್ಲ.
ಅವ್ರ ವಾಕಿಂಗ್ ಸ್ಟೈಲ್ ಸಾಕು.
ಸೊ ಇನ್ನೊಂದು ವಿಚಾರ, ಒಂದ್ ಕಡೆ ಡಂಕಿ ರಿಲೀಸ್ ಆಗಿದೆ, ನಾಳೆ ಸಲಾರು. ಒಂದು ಗುದ್ದಾಟ ನಡೀತಾ ಇದೆ ಮಲ್ಟಿಪ್ಲೆಕ್ಸ್ಗಳಲ್ಲಿ, ಕೊಡ್ತಾ ಇಲ್ಲ ಸ್ಕ್ರೀನಿಂಗ್ ಅನ್ನುವಂಥದ್ದು. ಅಭಿಮಾನಿಗಳಾಗಿ ನಿಮ್ಮ ಆಸೆ ಏನು, ನಿಮ್ಮ ಡಿಮಾಂಡ್ ಏನು ಅಂತ?
ನಮ್ಮ ನಮ್ಮದು ಡಿಮ್ಯಾಂಡ್ ಅಂತ ಏನಿಲ್ಲ ಮೇಡಮ್. ಬಟ್ ನಾವೇನು ಹೇಳ್ತೀವಿ ಅಂದರೆ, as a fan, as an audience, ನಾವು ಜನರಲ್ ಶೇರ್ ಇರಬೇಕು. ಸಿ ಲೈಕ್ ಅವ್ರದ್ದು ಫಿಫ್ಟಿ ಪರ್ಸೆಂಟ್ ಇರಲಿ, ನಮ್ಮದು ಫಿಫ್ಟಿ ಪರ್ಸೆಂಟ್ ಇರಲಿ, but this is not fair business. ಅಂದರೆ ಅವ್ರು as an public listed company P V R INOX ಅವ್ರು ಕೂಡ ಅವ್ರ ಸೈಡ್ ಅವ್ರ ಸೈಡ್ ತಗೊಂಡು ನಾವು ಡಂಕಿನೇ ನೈಂಟಿ ಪರ್ಸೆಂಟ್ ಆದರೂ ನೂರು ಶಾತ ಆದರೂ ಅವರಿಗೆ ಸ್ಕ್ರೀನ್ಸ್ ಕೊಡ್ತೀವಿ ಅನ್ನೋದು ತಪ್ಪು ಫಸ್ಟ್ ಆಫ್ ಆಲ್. ಅದು ಬಿಟ್ಟು ನಾವು ಸಲಾರ್ ಹೆಂಗಿದೆಯೋ ನಾವು ಇಲ್ಲಿ ಜನರಲ್ ಆಡಿಯನ್ಸೇ ಹೇಳಿ ಅದು ಏನು ಮಾಡ್ತಾರೋ ಅವರೇ ನೋಡ್ತಾರೆ. ಇವತ್ತೇ ನೋಡ್ತಾ ಇದ್ದೀವಿ, ತುಂಬ ಕಡೆ ಜನರಲ್ ಆಡಿಯನ್ಸ್ ಆಲ್ರೆಡಿ ರಿವ್ಯೂಸ್ ಕೊಡೋಕ್ಕೆ ಶುರು ಮಾಡಿದ್ದಾರೆ ಡಂಕಿಗೆ. ಅದ್ರ ಮೇಲೆ ಅವ್ರು ಏನು ಡಿಸಿಷನ್ ತಗೋತಾರೆ ಅಂತ ನಾವು ನೋಡ್ಬೇಕಿನ್ನು.
ಓಕೆ, ಕೊನೆಯದಾಗಿ ನಾಳೆ ನಿಮ್ಮ ಹಬ್ಬ, ನೀವು ಯಾವ ಥರ ಜೋಶ್ ತುಂಬ್ತೀರಾ, ಪ್ರೇಕ್ಷಕರನ್ನ ಯಾವ ಥರ ಇನ್ವೈಟ್ ಮಾಡ್ತೀರಾ, ಏನ್ ಹೇಳ್ತೀರಾ ಒಂದ್ ಮಾತಲ್ಲಿ?
ನಾನು ಏನು ಹೇಳಲ್ಲ ಮೇಡಮ್, ಜಸ್ಟ್ ಟ್ರೈಲರ್ ನೋಡಿ, ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ. ಅಷ್ಟು ಹತ್ತು ವರ್ಷ ಅದ್ರ ಮೇಲೆ ನಮ್ಮ ರೆಬಲ್ ಸ್ಟಾರು, ಅದು ಕ Prashanth Neel after K G F ಇಷ್ಟು ದೊಡ್ಡ ಪಿಕ್ಚರ್ನ ನೀವು ಥಿಯೇಟ್ರಲ್ಲೇ ನೋಡಬೇಕಂತ ನಾನು ಆಸೆ ಪಡ್ತೀನಿ. ಎಲ್ಲ ಥಿಯೇ ಆಡಿಯನ್ಸು ಥಿಯೇಟ್ರಲ್ಲಿ ನೋಡಿ ಅಷ್ಟೇ.
ಜೈ rebel star!
Jai.
Star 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 star! Ramudu Bheemudu
ಅಷ್ಟೇ.
ಓಕೆ, ನೋಡಿದ್ರಲ್ಲ, ಇದು ಅಭಿಮಾನಿಗಳ ಒಂದು ಆರ್ಭಟದ ಜೋಶು.
ಜೈ ರೆಬಲ್ ಸ್ಟಾರ್!
ನಾಳೆ ಇದಕ್ಕಿಂತ ಡಬಲ್ ಆಗಿರುತ್ತೆ. ಸದ್ಯಕ್ಕೆ ತೆಲುಗು ವರ್ಷನ್ ಮಡಿವಾಳದ ಸಂಧ್ಯಾ ಥಿಯೇಟ್ರಲ್ಲಿ ಇದ್ರೆ, first day first show Kannada version Santosh theatre ಇರುತ್ತೆ. ಪ್ರತಿಯೊಬ್ಬರು ಸಿನಿಮಾವನ್ನ ಬಂದು ನೋಡ್ಬೇಕು ಅನ್ನೋದು ಅಭಿಮಾನಿಗಳ ಆಶೆ. ಕ್ಯಾಮರಾ ಪರ್ಸನ್ ಲೋಕೇಶ್ ಜೊತೆ ದೀಪಿಕಾ, Vistara News, ಬೆಂಗಳೂರು.